ಎಲ್ಲರಿಗೆ ನಮಸ್ಕಾರ ನಿನ್ನೆ ಮಂಗಳೂರು ಸಿಟಿ ಕ್ರೈಮ್ ಬ್ರಾಂಚ್ ಅವರು ಮಾದಕ ದ್ರವ್ಯ ಇದು ಅನ್ನ ವಿರುದ್ಧ ಹೋರಾಟದಲ್ಲಿ ಒಂದು ತುಂಬ ಒಂದು ಉತ್ತಮವಾಗಿ ಕೆಲಸ ಮಾಡಿದ್ದಾರೆ ಎರಡು ಕಾರ್ ಮತ್ತು ವೆಹಿಕಲ್ಸ್ಗೆ ಇಂಟರ್ಸೆಪ್ಟ್ ಮಾಡಿ ಅದರಿಂದ ನೂರ ಹತ್ತೊಂಬತ್ತು ಕೆ ಜಿ ಗಾಂಜಾ ವಶಪಡ್ಕೊಂಡಿದ್ದಾರೆ ನಿನ್ನೆ ಮಧ್ಯಾಹ್ನ ಒಂದು ಗಂಟೆಗೆ ನಮ್ಮ ಕ್ರೈಮ್ ಬ್ರಾಂಚ್ಗೆ ಒಂದು ಖಚಿತ ಒಂದು ಮಾಹಿತಿ ಬರ್ತದೆ ಆ ಮಾಹಿತಿ ಪ್ರಕಾರ ಆಂಧ್ರ ಪ್ರದೇಶದಿಂದ ಎರಡು ವೀಕಲಲ್ಲಿ ಕೆಲವು ಜನ ಒಂದು ಅನ್ನೋ ವಾಯಾಮೂರು ಕೇರಳ ಹೋಗ್ತಾ ಇದ್ದಾರೆ ಅದರಲ್ಲಿ ಏನ ನೂರಾರು ಕೆ ಜಿಗಿಂತ ಹೆಚ್ಚು ಗಾಂಜಾ ಇದೆ ಅಂತ ಸುದ್ದಿ ಅವರು ಕೊಟ್ಟರು ಇಮಿಡಿಯೇಟ್ಲಿ ಆ ಮಾಹಿತಿಗೆ ನಾವು ಸ್ವಲ್ಪ ಡೆವಲಪ್ ಮಾಡಿ ಒಂದು ಜಾಗಕ್ಕೆ ನಾವು ಅನ್ನೋ ಕೊಣಾಜಿ ಸ್ಟೇಷನ್ ಲಿಮಿಟಲ್ಲಿ ಇರೋದು ಜಾಗಕ್ಕೆ ನಮ್ಮ ಕ್ರೈಮ್ ಬ್ರಾಂಚರು ತಂಡ ಹೋಗ್ತಾರೆ ಆ ಜಾಗದಲ್ಲಿ ಲೊಕೇಶನ್ ಪ್ರಕಾರ ನಾವು ಅವರಿಗೆ ಕಾಯ್ತೀವಿ ಸೊ ಅರೌಂಡ್ ತ್ರೀ ಫಾರ್ಟಿ ತ್ರೀ ಫಾರ್ಟಿ ಫೈವ್ ಒಂದು ಅನ್ನ ಆಲ್ಟೋ ಕಾರ್ ಮಾರುತಿ ಆಲ್ಟೋ ಕಾರಲ್ಲಿ ಅನ್ನೋ ಬರ್ತಾಯಿದೆ ಆ ಹಿಂದೆ ಒಂದು ಅನ್ನ ಟಾಟಾ ಫೋ ನೋಟ್ ಸೆವೆನ್ ಕಾರ್ ಅಂತ ಇರ್ತದೆ ಸೊ ನಮ್ಮವರು ನಾಕಾ ಹಾಕಿ ಎರಡು ವೆಹಿಕಲ್ಗೆ ಸ್ಟಾಪ್ ಮಾಡ್ತಾರೆ ಸೊ ನಂತರ ಆ ಕಾರ್ದು ನಾವು ತಪಾಸಣೆ ಮಾಡ್ತೀವಿ ಕಾರ್ ತಪಾಸಣೆ ಮಾಡುವಾಗ ಮೊದಲೇ ಕಾರಿಂದ ಸುಮಾರು ಮೂವತ್ತ್ನಾಲ್ಕು ಕೆ ಜಿಯನ್ನು ನಮಗೆ ಡಿಕ್ಕಿಯಿಂದ ಗಾಂಜಾ ಸಿಗ್ತದೆ ಎರಡನೇ ಕಾ ಟಾಟಾ ಫೋನ್ ನಾಟ್ ಸೆವೆಂದು ಅನ್ನೋ ಓಪನ್ ಮಾಡಿ ನೋಡುವಾಗ ಮೊದಲೇ ಅಲ್ಲಿ ಏನ ಫಿಶ್ ಕ್ಯಾರಿಂಗ್ ಅನ್ನ ಟ್ರೇಸ್ ಇತ್ತು ಅದು ಎಲ್ಲ ಖಾಲಿ ಇತ್ತು ನಂತರ ಇನ್ನೂ ಸ್ವಲ್ಪ ಡೀಪ್ ಆಗಿ ತಪಾಸಣೆ ಮಾಡಿದ ನಂತರ ಬ್ಯಾಕ್ ಸೈಡ್ ಇರೋದು ಅನ್ನೋ ಟ್ರೇಸಲ್ಲಿ ಕೆಳಗಡೆ ಅವರೆಲ್ಲ ಗಾಂಜಾ ಒಂದು ಅನ್ನ ಹೈಟ್ ಮಾಡಿದರು ಅದರಲ್ಲಿ ಕೂಡ ಫಿಫ್ಟಿ ಸಿಕ್ಸ್ನ ಫಾರ್ಟಿ ಪಾರ್ಸಲ್ಸ್ ಇತ್ತು ಒಟ್ಟಾರೆ ಏಯ್ಟಿ ಫೈವ್ ಕೆ ಜಿ ಗಾಂಜಾ ಸೊ ಈ ರೀತಿ ಎರಡು ವೀಕಲಲ್ಲಿ ಸು ಸುಮಾರು ಒಂದು ನೂರ ಹತ್ತೊಂಬತ್ತು ಕೆ ಜಿ ಗಾಂಜಾ ಇತ್ತು ನಾಲ್ಕು ಜನಕ್ಕೆ ನಾವು ಪಡ್ಕೊಂಡಿದ್ದೀವಿ ಅದರಲ್ಲಿ ಮುಖ್ಯ ಆರೋಪಿ ಮೊಯ್ದೀನ್ ಶಬ್ಬೀರ್ ಅಂತ ಮೂವತ್ತೆಂಟು ವರ್ಷ ಕಾಸರ್ಗೋಡ್ ಕೇರಳ ಅವರು ಅವ್ರದ್ದು ಅಸೋಸಿಯೇಟ್ ಅಜಯ್ ಕೃಷ್ಣನ್ ಇವರು ಅನ್ನೋ ಅಲ್ಲಾಪು ಕೇರಳ ಇಂದ ಮೂವತ್ತು ವರ್ಷ ಇನ್ನು ಇಬ್ರು ಅನ್ನೋ ಒಬ್ಬ ಜೀವನ್ ಸಿಂಗ್ ಒಬ್ಬ ಮನೀಶ್ ಪಾಂಡೆ ಇವರಿಬ್ಬರು ನಾರ್ತ್ ಇಂದ ಅವರ ಜೊತೆಗೆ ಇದ್ದರು ಮೊಹಿನುದ್ದೀನ್ ಶಬೀರ್ಗೆ ಕಳೆದ ವರ್ಷ ನಾವು ಅದೇ ರೀತಿ ಸಿಮಿಲರ್ ಅಫೆನ್ಸಲ್ಲಿ ಅನ್ನ ಅರೆಸ್ಟ್ ಮಾಡಿತ್ತು ಆವಾಗ ಅವರಿಂದ ಇಪ್ಪತ್ತ್ಮೂರು ಕೆ ಜಿ ಗಾಂಜಾ ನಮಗೆ ಸಿಕ್ಕಿತ್ತು ಅವ್ರ ಮೇಲೆ ನಮಗೆ ಸಾಕಷ್ಟು ನಾವು ನಿಗಾವಣಿ ಇಟ್ಟಿರ್ತೀವಿ ನಾವು ನಮ್ಮ ಇನ್ಫಾರ್ಮರ್ಸ್ ಕೂಡ ಅವ್ರ ಮೇಲೆ ಏನೋ ಆ್ಯಕ್ಟಿವ್ ಮಾಡಿದೆ ಸೊ ಅವ್ರ ಮುಖಾಂತರ ನಮಗೆ ಮತ್ತೊಮ್ಮೆ ಸರಿ ಮಾಹಿತಿ ಸಿಕ್ತು ಮೊಹಿದ್ದೀನ್ ಶಬೀರ್ ಈಸ್ ಅ ನೊಟೂರಿಸ್ ಅಫೆಂಡರ್ ಇನ್ ಕೇರಳ ಕಾಸರ್ಗೋಡ್ ಕುಂಬ್ಳೆ ಮತ್ತು ಸುತ್ತಮುತ್ತ ಜನ ಜಿಲ್ಲೆಯಲ್ಲಿ ಮತ್ತು ಕೋಣಾರದಲ್ಲಿ ಎಲ್ಲ ಸೇರಿ ಅವರ ಮೇಲೆ ಸುಮಾರು ಹನ್ನೆರಡು ಪ್ರಕರಣ ದಾಖಲಾಗಿದೆ ಇಲ್ಲಿವರೆಗೆ ಅವರು ಮುಖ್ಯವಾಗಿ ಮರ್ಡರ್ ಕೇಸಲ್ಲಿ ಆರೋಪಿದ್ದಾರೆ ಆಮ್ ಸೆಕ್ಟಲ್ಲಿ ಆರೋಪಿದ್ದಾರೆ ಗಾಂಜಾ ಪ್ರಕರಣದಲ್ಲಿ ಆರೋಪಿದ್ದಾರೆ ಆಮೇಲೆ ಅನ್ನ ಕ್ಯಾಟಲ್ ಥ್ಟಲ್ಲಿ ಆರೋಪಿದ್ದಾರೆ ಅವ್ರದ್ದು ಇನ್ನೊಬ್ಬ ಅಸೋಷಿಯೇಟ್ ನ ಕೃಷ್ಣನ್ ಅಜಯ್ ಕೃಷ್ಣನ್ ಅವರು ಕೂಡ ಸುಮಾರು ಒಂದು ಆರು ಅಫೆನ್ಸಸ್ಸಲ್ಲಿ ಶಾಮೀಲಾಗಿದ್ದಾರೆ ಅವ್ರ ಮೇಲೆ ಕೂಡ ಅದೇ ರೀತಿಯನ್ನು ಕಳತಂದು ಮತ್ತು ಬೇರೆ ಬೇರೆ ಆಫೆನ್ಸಸ್ ಅವ್ರ ಮೇಲೆ ಇದೆ ಇವರಿಬ್ಬರದ್ದು ಪರಿಚಯ ಸುಮಾರು ವರ್ಷ ಹಿಂದೆ ಒಬ್ಬ ಕಾಮನ್ ಫ್ರೆಂಡ್ ಮುಖಾಂತರ ಆಗ್ತದೆ ಆವಾಗ ಇವರಿಬ್ಬರು ಗಾಂಜಾ ಸಾಗಣಿಕದಲ್ಲಿ ಅನ್ನ ಕೈ ಜೋಡಿಸ್ತಾರೆ ಸೊ ಟೂ ತೌಸಂಡ್ ಟ್ವೆಂಟಿ ಒನ್ನಲ್ಲಿ ಒಂದು ಕೇಸಲ್ಲಿ ಅನ್ನ ಮುಖ್ಯ ಆರೋಪಿ ಮೊಹಿದೀನ್ ಶಬ್ಬೀರ್ ಕೇರಳದ ಒಂದು ರಾಜಮಂದಿರ್ ಕೇಸಲ್ಲಿ ಅನ್ನ ಅರೆಸ್ಟ್ ಆಗ್ತಾರೆ ಆವಾಗ ಜೈಲಲ್ಲಿ ಇಬ್ಬರು ಅನ್ನ ನಾರ್ತ್ ಇಂಡಿಯನ್ ಅವ್ರ ಜೊತೆಗೆ ಪರಿಚಯ ಆಗ್ತದೆ ಒಬ್ಬ ಮಹೇಶ್ ದ್ವಾರ್ಕಿಶ್ ಪಾಂಡೆ ಮತ್ತು ಇನ್ನೊಬ್ಬ ಸಿಂಗ್ ಅಂತ ಅಜಯ್ ಸಿಂಗ್ ಅಂತ ಜೀವನ್ ಸಿಂಗ್ ಅಂತ ಇಬ್ರು ಕೂಡ ಅಹ್ ಆಂಧ್ರ ಇಂದ ನಾರ್ತ್ ಇಂಡಿಯಾಗೆ ಒಂದು ಗಾಂಜಾ ಖರೀದಿ ಮಾಡ್ಲಿಕ್ಕೆ ಬಂದಿದ್ರು ಆವಾಗ ಅವರು ಸಿಕ್ಕಾಕೊಂಡಿದ್ರು ಅಹ್ ಮಹೇಶ್ ಪಾಂಡೆ ಅನ್ನ ಒಂದು ಇನ್ನೂರ ಕೆಜಿ ಗಾಂಜಾ ಜೊತೆಗೆ ಅವಾಗ ಅರೆಸ್ಟ್ ಆಗಿದ್ರು ಮತ್ತು ಜೀವನ್ ಸಿಂಗ್ ಸುಮಾರು ಅರವತ್ತೈದು ಕೆಜಿ ಗಾಂಜಾ ಜೊತೆಗೆ ಅರೆಸ್ಟ್ ಆಗಿದ್ರು ಸೊ ಈ ರೀತಿ ಅಲ್ಲಿ ಅನ್ನೋ ಈ ಮೂರು ಜನದು ಅನ್ನೋ ಪರಿಚಯ ಮತ್ತು ಫ್ರೆಂಡ್ಶಿಪ್ ಆಗ್ತದೆ ಸೊ ಅದೇ ರೀತಿ ಈ ವರ್ಷ ಕೂಡ ಇವರು ಅನ್ನ ವಿಶಾಖಪಟ್ಟಣಂ ಆಂಧ್ರದಿಂದ ಇಲ್ಲಿ ಅನ್ನ ಕೇರಳಗೆ ಈ ಗಾಂಜಾ ತಗೋಳಿಕ್ಕೆ ಪ್ರಯತ್ನ ಮಾಡ್ತಾಯಿದ್ರು ಬಟ್ ನಮ್ಮ ಸಿ ಸಿ ಬೇವರು ಅವ್ರಿಗೆ ಅರೆಸ್ಟ್ ಮಾಡಿದ್ದಾರೆ ಸೊ ತುಂಬ ಒಂದು ಉತ್ತಮವಾಗಿ ಕೆಲಸ ಮಾಡಿದ್ದಾರೆ ಅದರಲ್ಲಿ ಈಗ ನಾವು ಸುಮಾರು ಫಿಫ್ಟ್ ತರ್ಟಿ ಫೈವ್ ಕೆ ಜಿ ವರ್ತ್ ಇದು ಗಾಂಜಾ ಮತ್ತು ಎರಡು ವೆಹಿಕಲ್ಸ್ ಐದು ಮೊಬೈಲ್ ಸೀಜ್ ಮಾಡಿದ್ದೀವಿ ಮತ್ತು ಇವ್ರ ಮೇಲೆ ಎನ್ ಡಿ ಪಿ ಎಸ್ ಕಾಯ್ದೆ ಪ್ರಕಾರ ಕೇಸ್ ದಾಖಲು ಮಾಡಿದ್ದೆ ಧನ್ಯವಾದಗಳು